Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹಿರಿಯ ನಾಯಕರೊಬ್ಬರು ಬೇಡಿಕೆಯನ್ನು ಇಟ್ಟಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೋಕ್ ಅಥವಾ ಅವರನ್ನ ಆ ಪಕ್ಷದಿಂದ ಹೊರಗೆ ಹಾಕೋದು ಪಕ್ಕಾನ? ಹಾಗಿದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ, Karnataka ದ BJPಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರನ್ನ ತಂದು ಕೂರಿಸುತ್ತೆ ಹೈಕಮಾಂಡ್? ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಯತ್ನಾಳ್ ಅವರ ಉಚ್ಚಾಟನೆಯಿಂದ ಸೈಲೆಂಟ್ ಆಗಿದ್ದಂತಹ BJP ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಹೌದು, ಯತ್ನಾಳ್ ಅವರನ್ನ 6 ವರ್ಷಗಳ ಕಾಲ BJPಯಿಂದ ಉಚ್ಚಾಟನೆ ಮಾಡಲಾಗಿದೆ. ಈ ಉಚ್ಚಾಟನೆ ಆದ ನಂತರದಲ್ಲಿ ರೆಬಲ್ಸ್ಗಳು ಯಾರೆಲ್ಲ ಯತ್ನಾಳ್ ಟೀಮ್ನಲ್ಲಿದ್ರಲ್ವಾ, ಭಿನ್ನಮತೀಯರು, ಅವರೆಲ್ಲರೂ ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಅವರ ಭವಿಷ್ಯ ಮುಂದೆ ಏನಾಗುತ್ತೋ ಅನ್ನುವಂತಹ ಭಯ ಅವರಿಗೂ ಇದೆ. ಇದೆಲ್ಲದರ ಮಧ್ಯೆ ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅಥವಾ ವಿಜಯೇಂದ್ರ ಅವರೇ ಮುಂದುವರಿಬೇಕಾ, ವಿಜಯೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ತೆಗಿಬೇಕಾ ಅನ್ನುವಂತಹ ವಿಚಾರ ಸ್ವಲ್ಪ ಸೈಲೆಂಟ್ ಆಗಿತ್ತು. ಆದರೆ ಈ ತಿಂಗಳಾಂತ್ಯಕ್ಕೆ ರಾಜ್ಯಾಧ್ಯಕ್ಷರ ಬದಲಾವಣೆ ನಡೆಯಲಿದ್ದು, ಹಾಲಿ ಅಧ್ಯಕ್ಷ BY Vijayendra ಅವರನ್ನೇ ಮುಂದುವರಿಸುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗಿತ್ತು. ಅಂದ್ರೆ ಈ ತಿಂಗಳ ಅಂತ್ಯಕ್ಕೆ BJPಯಲ್ಲಿ ಏಪ್ರಿಲ್ ಸಂದರ್ಭದ ಕೊನೆಯ ವಾರದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕವಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ BJP ರಾಷ್ಟ್ರ ಮಟ್ಟದಲ್ಲೂ ಕೂಡ ಅಧ್ಯಕ್ಷರ ಒಂದು ಅವಧಿ ಮುಕ್ತಾಯವಾಗಿದ್ದು, ಅಲ್ಲೂ ಕೂಡ ಹೊಸ ಅಧ್ಯಕ್ಷರ ಆಯ್ಕೆಗೆ ಕಸರತ್ತು ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗುವಂತಹ ಸಾಧ್ಯತೆ ಇದೆ ಕೇಂದ್ರ ಮಟ್ಟದಲ್ಲಿ. ಹಾಗೆ ಅದೇ ಸಂದರ್ಭದಲ್ಲಿ 5 ರಿಂದ 6 ರಾಜ್ಯಗಳ ರಾಜ್ಯಾಧ್ಯಕ್ಷರನ್ನ ಕೂಡ ನೇಮಿಸುವಂತಹ ಸಾಧ್ಯತೆ ಬಹಳ ದಟ್ಟವಾಗಿ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ BJPಯಲ್ಲಿ ಏಪ್ರಿಲ್ ತಿಂಗಳಲ್ಲಿ ಏನೋ ಒಂದು ಕ್ರಾಂತಿ ನಡೆಯೋದಂತೂ ಪಕ್ಕಾ ಅಂತ ಇದೀಗ ಬರ್ತಾ ಇರುವಂತಹ ಮಾಹಿತಿ. ಏನು ಇದರ ನಡುವೆಯೇ ಅಂದ್ರೆ ಯಾರು Karnataka ದ BJPಯ ರಾಜ್ಯಾಧ್ಯಕ್ಷರಾಗ್ತಾರೆ ಅನ್ನುವಂತಹ ಚರ್ಚೆಯ ನಡುವೆ ಕುರ್ಚಿ ಫೈಟ್ ಕೂಡ ಶುರುವಾಗಿದೆ. BJPಯ ಹಿರಿಯ ನಾಯಕ ನನಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಿ ಅಂತ ಹೇಳ್ಬಿಟ್ಟು ಹೈಕಮಾಂಡ್ ಮುಂದೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನೇನು ನನ್ನ ಕುರ್ಚಿ ಸೇಫ್ ಅಂತ ಅಂದ್ಕೊಂಡಿದ್ದಂತಹ ವಿಜಯೇಂದ್ರ ಅವರಿಗೆ ಇದೀಗ ರಾಜ್ಯಾಧ್ಯಕ್ಷ ಸ್ಥಾನ ಕೈ ತಪ್ಪುವಂತಹ ಭೀತಿ ಶುರುವಾಗಿದೆ. ಒಂದ್ ರೀತಿಯಲ್ಲಿ ಇದೀಗ ವಿಜಯೇಂದ್ರಗೆ ಪುಕ ಪುಕ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳಬಹುದು. ಎಲ್ಲಿ ನನ್ನ ಕೈಯಿಂದ ಈ ಸ್ಥಾನ ಕಿತ್ತುಕೊಳ್ತಾರೋ, ಎಲ್ಲಿ ನನ್ನ ರಾಜ್ಯಾಧ್ಯಕ್ಷನಾಗಿ ಮಾಡೋದೋ ಇಲ್ವೋ ಅನ್ನುವಂತಹ ಭಯ ಇದೀಗ ವಿಜಯೇಂದ್ರ ಅವರಿಗೆ ಕಾಡ್ತಾ ಇದೆ. ಹೌದು, BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹೇಳ್ಬಿಟ್ಟು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಶತಾಯಗತಾಯ ಪ್ರಯತ್ನವನ್ನ ಮಾಡಿ ಹೈಕಮಾಂಡ್ ಬಾಗಿಲು ಕೂಡ ತಟ್ಟಿ ಬಂದಿದ್ರು. ಹೌದು, ಯತ್ನಾಳ್ ಅವರು ಮೊದಲ ಬಾರಿಗೆ ರಾಜ್ಯ BJPಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂತಹ ವಾಯ್ಸ್ ಅನ್ನ ರೈಸ್ ಮಾಡಿದವರು. ನಂತರದಲ್ಲಿ ಅವರ ಜೊತೆಗೆ ಬೇರೆ ಬೇರೆ ನಾಯಕರು ಜೊತೆಯಾದ್ರು. ಇದು ಎಷ್ಟರ ಮಟ್ಟಿಗೆ ಯತ್ನಾಳ್ ಅವರು ಈ ಪ್ರಯತ್ನವನ್ನ ಮಾಡಿದ್ರು ಅಂದ್ರೆ, ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಅವರನ್ನು ಕೆಳಗಿಳಿಸಬೇಕು ಅಂತ ಹೇಳಿಬಿಟ್ಟು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಲಿ ರಾಜ್ಯಾಧ್ಯಕ್ಷರಾಗಿರುವ ವಿಜಯೇಂದ್ರ ಹಾಗೆ ಅವರ ಅಪ್ಪ ನಮ್ಮ ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ವಿರುದ್ಧ ಕೂಡ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಪ್ರಾರಂಭಿಸಿದ್ರು. ಇದರಿಂದ ಪಕ್ಷದೊಳಗೆ ಮುಜುಗರ ಉಂಟಾಗ್ಲಿಕ್ಕೆ ಪ್ರಾರಂಭವಾಯಿತು. ಯಾಕಂತ ಹೇಳಿದ್ರೆ, ಒಂದು BJP ಅಂದ್ರೆ ಒಂದು ಮನೆ ಇದ್ದಂತೆ, ಆ ಮನೆಯ ಮುಖ್ಯಸ್ಥನಿಗೆ ಮತ್ತೊಬ್ಬ ರೋಡಲ್ಲೆಲ್ಲ ಹೋಗ್ಬಿಟ್ಟು ಬೇಕಾಬಿಟ್ಟಿ ಮಾತಾಡಿದ್ರೆ ಹೇಗಾಗುತ್ತೆ, ಅದೇ ರೀತಿಯ ಪರಿಸ್ಥಿತಿ BJPಯಲ್ಲಿ ಉಂಟಾಯಿತು. ಇದರಿಂದ ಹೈಕಮಾಂಡ್ಗೆ ತಲೆನೋವಾಗಿ ಹೋಗಿತ್ತು, ಇದನ್ನು ಹೇಗಪ್ಪ ಪರಿಹರಿಸೋದು ಅಂತ ಹೇಳ್ಬಿಟ್ಟು. ಯತ್ನಾಳ್ ಅವರಿಗೆ ಶಿಸ್ತು ಸಮಿತಿಯಿಂದ ನೋಟಿಸ್ ಕೂಡ ಬಂತು, ಕೋರ್ ಕಮಿಟಿ ಸಭೆ ಕೂಡ ಮಾಡಿದ್ರು. ಆದ್ರೆ ಅದರಲ್ಲೂ ಕೂಡ ಗಲಾಟೆಗಳಾಯ್ತು. ಯತ್ನಾಳ್ ಅವರು ನಾನು ಮೊದಲಿಗೆ ನೋಟಿಸಿಗೆ ಉತ್ತರಿಸಿದ್ದೀನಿ ಅಂತ ಹೇಳಿದ್ರು, ಆದ್ರೆ ಅವರು ಕೊಟ್ಟಂತಹ ಉತ್ತರ ಹೈಕಮಾಂಡ್ಗೆ ಇಷ್ಟ ಆಗ್ಲಿಲ್ಲ ಅಂತ ಆಯ್ತು. ಇದೆಲ್ಲದಕ್ಕೆ ಕೂಡ ಫುಲ್ ಸ್ಟಾಪ್ ಅನ್ನುವಂತೆ ಶಿಸ್ತು ಸಮಿತಿ ಯತ್ನಾಳ್ ಅವರನ್ನ 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆಯನ್ನೇ ಮಾಡುವ ಮೂಲಕ ಇದಕ್ಕೊಂದು ಫುಲ್ ಸ್ಟಾಪ್ ಅನ್ನ ಅಥವಾ ಬ್ರೇಕ್ ಅನ್ನ ಹಾಕ್ತು. ಇದರಿಂದ ಯತ್ನಾಳ್ ಬಣದ ನಾಯಕರು ಕೂಡ ಸ್ವಲ್ಪ ತಣ್ಣಗಾದ್ರೂ, ಸೈಲೆಂಟ್ ಆದ್ರು. ಮತ್ತೊಂದ್ ಕಡೆ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸುವಂತಹ ಸುಳಿವನ್ನ ಕೂಡ ಹೈಕಮಾಂಡ್ ಕೊಡ್ತು. ಅಂದ್ರೆ ಏನಂತ ಹೇಳಿದ್ರೆ, ಏನೇ ಆದ್ರೂ ಕೂಡ ರಾಜ್ಯಾಧ್ಯಕ್ಷನಾಗಿ ವಿಜಯೇಂದ್ರ ಅವರೇ ಮುಂದುವರಿತಾರೆ ಅಂತ ಹೇಳ್ಬಿಟ್ಟು. ಹೀಗಾಗಿ ವಿಜಯೇಂದ್ರ ಕೂಡ ಸ್ವಲ್ಪ ರಿಲೀಫ್ ಆಗಿ ಪಕ್ಷ ಸಂಘಟನೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಇದ್ರ ನಡುವೆ ಮತ್ತೊಬ್ಬ ಪ್ರಭಾವಿ ಹಾಗೂ ಹಿರಿಯ ನಾಯಕ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಡಿಮ್ಯಾಂಡ್ ಮಾಡಿರೋದು ಒಂದು ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿಸಿದೆ. ಹೌದು, ಒಬ್ಬ ಹಿರಿಯ ನಾಯಕ ತನಗೆ ರಾಜ್ಯದ BJP ಅಧ್ಯಕ್ಷನನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇದೀಗ ಹೇಳ್ತಾ ಇದ್ದಾರೆ. ಯಾರು ಹಾಗಾದ್ರೆ ಆ ಸಚಿವ, ಯಾರು ಆ ನಾಯಕ ಅಂತ ನೋಡಿದ್ರೆ, ಮಾಜಿ ಸಿಎಂ ಹಾಗೆ ಹಾಲಿ ಸಂಸದರು ಆಗಿರುವಂತಹ ಬಸವರಾಜ್ ಬೊಮ್ಮಾಯಿ ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬೇಡಿಕೆನ ಇಟ್ಟಿರುವಂಥದ್ದು. ಹೈಕಮಾಂಡ್ ನಾಯಕರ ಮುಂದೆ BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬೊಮ್ಮಾಯಿ ಅವರು ಮನವಿಯನ್ನ ಮಾಡಿದ್ದಾರೆ ಹೀಗಂತ BJPಯ ಉನ್ನತ ಮೂಲಗಳು ಹೇಳ್ತಾ ಇರುವಂಥದ್ದು. ಇನ್ನು ಪಕ್ಷದಲ್ಲಿ ಹಿರಿಯ ನಾಯಕರು ಆಗಿರೋದ್ರಿಂದ ಹಾಗೂ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರಾಗಿರೋದ್ರಿಂದ ಬೊಮ್ಮಾಯಿ ಅವರನ್ನ ಹೈಕಮಾಂಡ್ ಪರಿಗಣಿಸುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೌದು, ಯಾಕಂತ ಹೇಳಿದ್ರೆ ಬೊಮ್ಮಾಯಿಯವರು BJPಯ ಹಿರಿಯ ನಾಯಕರು ಕೂಡ ಆಗಿದ್ದಾರೆ. ಈ ಹಿಂದೆ ಒಂದು ಬಾರಿ ಸಿಎಂ ಕೂಡ ಆಗಿದ್ದಾರೆ. ಇನ್ನು ಲಿಂಗಾಯತ ಸಮುದಾಯದಲ್ಲಿ ಒಬ್ಬ ಪ್ರಭಾವಿ ಪವರ್ಫುಲ್ ನಾಯಕನಾಗಿ ಗುರುತಿಸಿಕೊಂಡಿರುವ ಕಾರಣ, ಹಾಗೆ ಅವರು BJPಯಲ್ಲಿ ಬೇರೆ ಬೇರೆ ಹುದ್ದೆಗಳನ್ನು ನಿರ್ವಹಿಸಿರುವಂತಹ ಕಾರಣ, ಅವರ ರಾಜಕೀಯ ಹಿಸ್ಟ್ರಿ ಕೂಡ ಚೆನ್ನಾಗಿರುವ ಕಾರಣ ಅಂತ ಹೇಳಿದ್ರೆ ಅವರ ತಂದೆ ಕೂಡ ರಾಜಕೀಯದಲ್ಲಿದ್ದರು, ಅವರ ರಾಜಕೀಯ ಒಂದು ಹಿಸ್ಟ್ರಿ ಚೆನ್ನಾಗಿದೆ. ಹಾಗಾಗಿ ಬೊಮ್ಮಾಯಿ ಅವರನ್ನೇ BJPಯವರು ರಾಜ್ಯಾಧ್ಯಕ್ಷನಾಗಿ ಮಾಡುವಂತಹ ಸಾಧ್ಯತೆ ಇದ್ದು ಹೈಕಮಾಂಡ್ ಇದನ್ನ ಯೋಚನೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪುತ್ರ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ನೀಡುವಲ್ಲಿ BS Yediyurappa ಅವರ ಪಾತ್ರ ತುಂಬಾ ದೊಡ್ಡದು ಅಂತ ಹೇಳಬಹುದು. ಇದೇ ಕಾರಣಕ್ಕೆ ಯತ್ನಾಳ್ ಅವರಿಗೆ ತುಂಬಾ ಸಿಟ್ಟು ಬರ್ತಾ ಇದ್ದದ್ದು. ಏನಂತ ಹೇಳಿದ್ರೆ, ಅವರು ಕುಟುಂಬ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ಅಡ್ಜಸ್ಟ್ಮೆಂಟ್ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ತಂದೆ ನಂತರ ಮಗ, ಮಗ ನಂತರ ಅವನ ಮಗ ಅಂತ ಹೇಳ್ಬಿಟ್ಟು ಇದು ನಡಿಬಾರದು BJP ಯಲ್ಲಿ. ನರೇಂದ್ರ ಮೋದಿ ಅವರೇ ಹೇಳಿದ್ದಾರೆ ಕುಟುಂಬ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಹಾಕಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಏನಾದರೂ ಮಾಡಿ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅಂತ ಹೇಳ್ಬಿಟ್ಟು ಅವರು ತುಂಬಾ ಪ್ರಯತ್ನವನ್ನ ಮಾಡಿದ್ರು. ಇನ್ನು ಕಳೆದ ಬಾರಿ ಯಡಿಯೂರಪ್ಪ ಅವರನ್ನೇ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದಂತಹ ಹೈಕಮಾಂಡ್ ಬಸವರಾಜ ಬೊಮ್ಮಾಯಿ ಅವರನ್ನ ಹೊಸ ಸಿಎಂ ಅಂತ ಹೇಳಿ ಘೋಷಣೆ ಮಾಡ್ತು. ಹಾಗಾಗಿ ಬೊಮ್ಮಾಯಿ ಅವರ ಬೇಡಿಕೆಯನ್ನ ನಾಯಕರು ತುಂಬಾ ಗಂಭೀರವಾಗಿ ಪರಿಗಣಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಹಿಂದೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಣ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಲಿಂಗಾಯತ ಅಸ್ತ್ರವನ್ನ ಪ್ರಯೋಗಿಸಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿತ್ತು. ಈ ಪೈಕಿ ಯತ್ನಾಳ್, ವಿ ಸೋಮಣ್ಣ ಹಾಗೂ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಫೈನಲ್ ಆಗಿತ್ತು. ಹೌದು, ಏನಂತ ಅಂದ್ರೆ ನೀವು ರಾಜ್ಯಾಧ್ಯಕ್ಷರ ಬದಲಾವಣೆಯನ್ನ ಮಾಡಿದ್ರೆ ಯಾರಾದ್ರೂ ಲಿಂಗಾಯತ ನಾಯಕನನ್ನ ಅಲ್ಲಿ ಕೂರಿಸಿ ಅಂತ ಹೇಳಿ ಹೇಳಿತ್ತು. ಈ ಪೈಕಿ ಮೂವರ ಹೆಸರು ಫೈನಲ್ ಆಗಿತ್ತು. ಅದೇ ಆಗ್ಲೇ ಹೇಳಿದಂತೆ ಯತ್ನಾಳ್, ಸೋಮಣ್ಣ ಹಾಗೆ ಬಸವರಾಜ ಬೊಮ್ಮಾಯಿ. ಈ ಮೂವರಲ್ಲಿ ಯಾರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ನೀಡಿದ್ರು ಕೂಡ ನಮಗೆ ಓಕೆ, ನಮಗೆ ಅದರಲ್ಲಿ ಏನು ಸಮಸ್ಯೆ ಇಲ್ಲ ಅನ್ನುವಂತಹ ನಿರ್ಧಾರಕ್ಕೆ ಕೂಡ ಬಂದಿದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಆ ಟೈಮ್ನಲ್ಲಿ ಬೊಮ್ಮಾಯಿ ಅವರು ತಮ್ಮ ಯಾವುದೇ ಒಂದು ಡಿಸಿಷನ್ ಅನ್ನು ಅಥವಾ ನಿರ್ಣಯವನ್ನ ಹೇಳಿರ್ಲಿಲ್ಲ. ಇದೀಗ ಮೂಲಗಳ ಪ್ರಕಾರ ಬೊಮ್ಮಾಯಿ ಅವರೇ ಹೈಕಮಾಂಡ್ ಭೇಟಿಯಾಗಿ ಅವರ ಮನವನ್ನ ಒಲಿಸಿ ತಮಗೆ ರಾಜ್ಯಾಧ್ಯಕ್ಷ ಸ್ಥಾನ ನೀಡುವಂತೆ ಪಟ್ಟನ್ನ ಹಿಡಿದಿದ್ದು, ವಿಜಯೇಂದ್ರ ಅವರಿಗೆ ಎದುರಾಳಿಯಾಗಿ ಬೊಮ್ಮಾಯಿ ಅವರು ಅಖಾಡಕ್ಕೆ ಎಂಟ್ರಿ ಆದಂತೆ ಇದೀಗ ಕಾಣಿಸ್ತಾ ಇರುವಂಥದ್ದು. ಒಟ್ನಲ್ಲಿ ತಮ್ಮ ವಿರುದ್ಧವೇ ಬಂಡೆದ್ದಂತಹ ಬಂಡಾಯ ಎದ್ದಂತಹ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಲ್ಲಿ ಯತ್ನಾಳ್ ಅವರು ಯಶಸ್ವಿಯಾಗಿದ್ರು. ಈ ಬೆನ್ನಲ್ಲೇ ಇದೀಗ BY ವಿಜಯೇಂದ್ರಗೆ ಹೈಕಮಾಂಡ್ ಶಾಕ್ ಅನ್ನು ಕೊಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹೆಚ್ಚು ಕಮ್ಮಿ ಇನ್ನೊಂದು ವಾರ ಮಾತ್ರ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಇರುವ ಸಾಧ್ಯತೆ ಇದೆ. ಇನ್ನು ಜನಾಕ್ರೋಶ ಯಾತ್ರೆ ನಡೀತಾ ಇದ್ದು, ಇದರ ಮಧ್ಯದಲ್ಲಿಯೇ ಹೈಕಮಾಂಡ್ ವಿಜಯೇಂದ್ರ ಅವರಿಗೆ ಶಾಕ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಏನು ನಾನು ಆಗ್ಲೇ ಹೇಳ್ದಂತೆ ಏನಂತ ಹೇಳಿದ್ರೆ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಅಧ್ಯಕ್ಷರ ನೇಮಕವಾಗಬೇಕು BJP ಯಲ್ಲಿ. ಅದಕ್ಕೆ ಮುಂಚೆ 5 ರಾಜ್ಯಗಳಲ್ಲಿ BJP ಅಧ್ಯಕ್ಷರ ಬದಲಾವಣೆಯನ್ನು ನಿರೀಕ್ಷಿಸಲಾಗಿದೆ. ಏಪ್ರಿಲ್ ಕೊನೆಯ ವಾರದಲ್ಲಿ BJP ಗೆ ಹೊಸ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿ ನಡೀಲಿಕ್ಕಿದೆ. ಅದಕ್ಕೂ ಮೊದಲು ಅಂದ್ರೆ 5 ರಾಜ್ಯಗಳಿಗೆ BJP ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಬೇಕಾಗಿದ್ದು, ಆ ಅಧ್ಯಕ್ಷರ ಆಯ್ಕೆ ನಡೆಯುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ Karnataka ರಾಜ್ಯಾಧ್ಯಕ್ಷರ ಒಂದು ಗಲಾಟೆಯಲ್ಲಿ ಹೈಕಮಾಂಡ್ ಗಮನವನ್ನು ಸೆಳೆದಿತ್ತು. ಹಾಗಾಗಿ Karnataka ದಲ್ಲಿ ಯಾವುದೇ ಕ್ಷಣದಲ್ಲಾದರೂ ಕೂಡ ರಾಜ್ಯಾಧ್ಯಕ್ಷರ ಘೋಷಣೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಯಡಿಯೂರಪ್ಪ ಅವರು ತಮ್ಮ ಮಗನಿಗೆ ರಾಜಕೀಯದಲ್ಲಿ ಒಂದು ಭದ್ರ ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು, ತುಂಬಾ ಗಟ್ಟಿಯಾಗಿ ನಿಲ್ಲಿಸಬೇಕು ಅಂತ ಹೇಳಿ ತುಂಬಾ ಪ್ರಯತ್ನವನ್ನ ಮಾಡಿದ್ರು. 2021ರಲ್ಲಿ ಸಿಎಂ ಸ್ಥಾನವನ್ನ ಬಸವರಾಜ ಬೊಮ್ಮಾಯಿಗೆ ಬಿಟ್ಕೊಡುವಾಗ ತಮ್ಮ ಮಗನಿಗೆ ಸೂಕ್ತ ಸ್ಥಾನಮಾನವನ್ನ ಕೊಡುವಂತಹ ಭರವಸೆನ ಹೈಕಮಾಂಡ್ನಿಂದ ಪಡೆದಿದ್ರು. ಜೊತೆಗೆ 2023ರಲ್ಲಿ ಮೊದಲ ಬಾರಿಗೆ ಶಿಕಾರಿಪುರದಿಂದ ವಿಧಾನಸಭಾ ಚುನಾವಣೆಯಲ್ಲಿ ವಿಜಯೇಂದ್ರ ಅವರನ್ನು ನಿಲ್ಲಿಸಿ ಅವರನ್ನು ಗೆಲ್ಲಿಸಿಕೊಳ್ಳುವಲ್ಲಿ ಕೂಡ ಯಡಿಯೂರಪ್ಪ ಯಶಸ್ವಿಯಾದರು. ಇನ್ನು ನಳಿನ್ ಕುಮಾರ್ ಕಟೀಲ್ ರಾಜ್ಯಾಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸಿದ ಬಳಿಕ ಮುಂದಿನ ಸಾರಥಿಯ ಆಯ್ಕೆಗಾಗಿ ಹೈಕಮಾಂಡ್ ನಾಯಕರು ಹುಡುಕಾಟದಲ್ಲಿದ್ದಂತಹ ಸಂದರ್ಭದಲ್ಲಿ ಒಬ್ಬ ಸಮರ್ಥ ನಾಯಕತ್ವ ಬೇಕು, ಒಬ್ಬ ಹಿರಿಯ ಅನುಭವಿ ನಾಯಕನಿಗೆ ರಾಜ್ಯಾಧ್ಯಕ್ಷ ಪದವಿಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ರು. ಆ ವೇಳೆ ಆರ್ ಅಶೋಕ್ ಕೂಡ ತಾನು ಕೂಡ ಅಧ್ಯಕ್ಷರಾಗುವಂತಹ ಒಂದು ಆಸೆಯನ್ನ ಪರೋಕ್ಷವಾಗಿ ವ್ಯಕ್ತಪಡಿಸಿದ್ರು ಅಂತಲೂ ಹೇಳಲಾಗ್ತಾ ಇದೆ. ಆದರೆ ಇದೇ ಅವಕಾಶವನ್ನು ಬಳಸಿಕೊಂಡಂತಹ BSY ಪಕ್ಷದಲ್ಲಿ ಹಿರಿಯ ಅನುಭವಿಗಳಿದ್ರು ಕೂಡ ತಮ್ಮ ಮಗ ವಿಜಯೇಂದ್ರನನ್ನೇ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ರು. ಹೈಕಮಾಂಡ್ ಎಷ್ಟೇ ಹೇಳಿದ್ರು ಕೂಡ ಕೇಳಲೇ ಇಲ್ಲ. ಪಕ್ಷದಲ್ಲಿ ತುಂಬ ಸಮಸ್ಯೆಗಳುಂಟಾಗುತ್ತೆ, ಭಿನ್ನಾಭಿಪ್ರಾಯಗಳು ಏಳುತ್ತೆ ಅಂತ ಅಂದ್ರೂ ಕೂಡ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ಯಡಿಯೂರಪ್ಪ ಕೇಳಲೇ ಇಲ್ಲ. ಅಂತೂ ಇಂತೂ ತಮ್ಮ ಮಗನನ್ನೇ ಅಧ್ಯಕ್ಷನನ್ನಾಗಿ ಮಾಡುವಲ್ಲಿ ಯಡಿಯೂರಪ್ಪ ಯಶಸ್ವಿಯಾದರು. ನೀವು ಅವತ್ತಿನಿಂದ ನೋಡಬಹುದು, BJPಯಲ್ಲಿ ಅಂದರೆ ರಾಜ್ಯ BJPಯಲ್ಲಿ ತುಂಬ ಭಿನ್ನಾಭಿಪ್ರಾಯಗಳು ಬಂತು. ಪಕ್ಷ ಸಂಘಟನೆಗಿಂತ ಒಳಜಗಳಗಳಲ್ಲೇ BJP ಕಳೆದು ಹೋಯಿತು ಅಂತಾನೆ ಹೇಳಬಹುದು. ಈಗ ಸದ್ಯದ ಬೆಳವಣಿಗೆ ಏನು ಅಂತ ಅಂದರೆ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ವಿಜಯೇಂದ್ರ ಅವರನ್ನು ಕೆಳಗಿಳಿಸುವ ಸಾಧ್ಯತೆ. ಹೀಗೇನಾದರೂ ಆಯಿತು ಅಂದರೆ ಯಡಿಯೂರಪ್ಪನವರ ಮುಂದಿನ ನಿರ್ಧಾರ ಏನಾಗಿರುತ್ತೆ? ಇದೆಲ್ಲವೂ ಕೂಡ ಸದ್ಯ ರಾಜ್ಯದ BJPಯಲ್ಲಿ ಅಲ್ಲಿನ ನಾಯಕರು ಹಾಗೆ ಪಕ್ಷದ ಒಳಗಿರುವಂತಹವರ ಆಲೋಚನೆಯಾಗಿದೆ. ಹಾಗೆ ಜನರಿಗೂ ಕೂಡ ತುಂಬ ಕುತೂಹಲ ಇದೆ, ಯಾರು ಮುಂದಿನ BJP ರಾಜ್ಯಾಧ್ಯಕ್ಷರು ಆಗ್ತಾರೆ ಅನ್ನುವಂಥದ್ದು. ಧನ್ಯವಾದ.